ಪೊಲೀಸ್ ಕರ್ಕೊಂಡ್ಬಂದವರು.
ನಾನು ಪೊಲೀಸ್ ಸ್ಟೇಷನ್ ಇದ್ದೀನಿ ಸರ್. ಜಸ್ಟ್ ಮಿನಿಟ್ ಸರ್, ಒಂದು ಎಮರ್ಜೆನ್ಸಿ ಕೇಸ್ ಇದೆ.
ಅವರು ಹೊಡೆದಿದ್ದು ಕೆಟ್ಟ ಕೆಟ್ಟ ಮಾತು ಎಷ್ಟನ್ನು ಕೊಟ್ಟ.
Please sir, please wait sir.
Gents police ಹೊಡೆದ್ರಾ?
Please ಸಿಗ್ತೀನಿ ಸರ್ ನಾನು ಈಗ.
ಗಂಡಸ್ರ ಹೊಡೆದಿದ್ದವ ಏನ?
ಅವ್ರಿಗೆ ನನ್ನ ಫ್ರೆಂಡ್ಸ್ಗಳು ಹೇಳ್ತೀನಿ ಸರ್ ಒಂದು.
ಸರ್, ಅಲ್ಲಿ ರೋಡಲ್ಲಿ ಹೋಯ್ತಾ ಇದ್ರು ಸರ್. ಸುಮಾರು ಮೇಡಮ್, ಅಲ್ಲಿ ಟ್ರಾಫಿಕ್ ಅಷ್ಟೊಂದು, ಕಾರು ಸ್ಕೂಟ್ರ್ ಎಲ್ಲ ನಿಂತವೆ.
ನಾನು ಕೇಳೋದು ಅದಾಯ್ತಲ್ಲ.
ಅದಕ್ಕೆ
ಹಲೋ, ಒಂದೇ ಒಂದು ನಿಮಿಷ, ಅಲ್ಲ ಒಂದು ನಿಮಿಷ ಇರಮ್ಮ.
ಮೇಡಮ್.
ಹಾಂ, ಹೇಳಿ ಹೇಳಿ. ನಾನು ಕೇಳೋದು, ನಿನ್ನನ್ನು ಜೀಪಲ್ಲಿ ಹತ್ತಿಸ್ಕೊಂಡು ಬಂದಾಗ ಲೇಡಿ ಪೊಲೀಸ್ ಇದ್ರಾ? ಇಲ್ಲ.
ಇಲ್ಲ ಮೇಡಮ್, ಯಾರು ಒಬ್ರು ಜೀಪ್ ಓಡಿಸೋರು, ಪೊಲೀಸ್ ಇಬ್ರು.
ಜೀಪಲ್ಲಿ ಎಷ್ಟು ಜನ ಬಂದಿದ್ರು? ಕರ್ಕೊಂಡು ಬರುವಾಗ ಜೀಪಲ್ಲಿ ಏನಾದರೂ ಮಾತಾಡ್ಸಿದ್ರ ನಿಮ್ಮನ್ನ?
ಇಲ್ಲ, ಕೆಟ್ಟ ಕೆಟ್ಟ.
ಕರ್ಕೊಂಡು ಬಂದ್ಮೇಲೆ ಇಲ್ಲಿ ಮೇಲೆ ಹತ್ಸಿದ್ರಲ್ಲಮ್ಮ, ಈ ರೂಮ್ ಒಳಗಡೆ ಕರ್ಕೊಂಬಂದ್ರಲ್ಲ, ಒಬ್ರಿದ್ರ ಇಬ್ರಿದ್ರ?
ಮೂರು ಜನ ಇದ್ರು.
ಮೂರು ಜನ. ಒಬ್ರು ಹೊಡೆದ್ರ, ಮೂರು ಜನನೂ ಹೊಡೆದ್ರ?
ಒಬ್ರೆ.
ಹೊಡೆದವ್ರು ಗಂಡಸ್ರ ಹೆಂಗಸರು?
ಇನ್ನಿಬ್ರು ಏನ್ ಮಾಡ್ತಿದ್ರು?
ಗಂಡಸು ನಿಂತಿದ್ರು.
ಪೊಲೀಸ್ ಅವರು ಗಂಡಸರು ಹೊಡೆದವರು. ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಾ ಇದ್ರು?
ನಿಂತಿದ್ರು ಅಷ್ಟೇ.
ನೋಡ್ಕೊಂಡು. ಎಷ್ಟೇ ಹೊಡೆದಿರ್ಬೋದು?
ಒಂದ್ 15-20 ಇದ್ರು.
ಇಲ್ಲೆಲ್ಲ ಹೊಡೆದಿದ್ದಾರೆ. ಹೊಡೆಯೋದು ನೀವು ಹರ್ಚ್ಕೊಂಡ್ರಿ. ಆದ್ರೂ ಅವ್ರೆ
ಬಾಯೆಲ್ಲ ಬಿಡ್ಕೊಂಡ್ರು, ಬಳ್ಳ ತಲೆ ಸುತ್ತಿದ ಮೇಲೆ ಬಿಟ್ಟಿರೋದು.
ಕೆಳಗಡೆ ಬಿದ್ರ ತಲೆ ಸುತ್ತಿ. ಹಾ, ತೋರ್ಸಮ್ಮ ತೋರ್ಸಮ್ಮ. ಏನ್ ಆಪರೇಷನ್ ಅಮ್ಮ? ಓಹೋ, ಹಾ ಸರಿ. ಇದು ತೋರ್ಸಮ್ಮ, ಇದು ತೋರಿಸಿ.
ಮಂಡೆಲ್ಲ ಊದಿಸಿ.
ಇರಿ ಇರಿ, ಇದೊಂದೊಂದಾಗಲಿ, ಒಂದೊಂದು ನೀಟಾಗಿ ಆಗ್ಬೇಕು ಅದೆಲ್ಲ, ಆಯ್ತಾ? ಹ್ಞೂ. ಇನ್ಸ್ಪೆಕ್ಟರ್ ಇರಲಿಲ್ಲ ಒಳಗಡೆ? ಯಾರು ದೊಡ್ಡವ್ರ ಆಫೀಸರ್ ಅವ್ರು ಯಾರು ಇರಲಿಲ್ವಾ?
ಗೊತ್ತಿಲ್ಲ ಮೇಡಮ್ ನಾನು.
ಲೇಡಿ ಪೊಲೀಸ್ ಒಬ್ರು ಇರ್ಲಿಲ್ವಾ ಇಲ್ಲಿ?
ಇಲ್ಲಿ ಒಬ್ರು ಲೇಡಿ ಇದ್ರು.
ಅವರು ಒಳಗಡೆ ಬಂದು ನಿಂತ್ಕೊಂಡಿದ್ರ? ಯಾರು ಅವ್ರು?
ಅವ್ರ ಕೈಲೇ ಚಿಲ್ಕ ಹಾಕ್ಸಿದ್ದು.
ಒಳಗಡೆ ಅವರು ಇಟ್ಟು ಪೊಲೀಸ್ ರೂಮ್ ಒಳಗಡೆ ಬಂದಿರಲ್ಲ, ಅವ್ರು ಇದಾರ ಇಲ್ಲಿ?
ಯಾರು ಒಬ್ರು ಇಲ್ಲ, ಅಷ್ಟು ದೊಡ್ಡದಲ್ಲಿ.
ತಲೆ ಸುತ್ತ ಬಿದ್ದೋದ್ರಲ್ಲ, ಆಮೇಲೆ ಅವ್ರು ಎಚ್ಚರ ಮಾಡಕ್ಕೆ ಏನ್ ಮಾಡಿದ್ರು?
ನೀರ್ ತಂದ್ರು, ನೀರ್ ತಂದ್ಬಿಟ್ರು, ನಾಟಕ ಆಡ್ತವ್ರೆ. ತಲೆ ಸುತ್ತರು ಎತ್ತೆತ್ ಬಿಸಾಕ್ತಿದ್ರು.
ಇರಮ್ಮ, ನಾವೇ ಅವ್ರ ಅಮ್ಮ ಕರೀಪಕ್ಕಲ್ಲ. ರೂಪಕ, ಒಂದ್ ನಿಮಿಷ. ಜ್ಯೋತಿ ಅವರೇ, ಕ್ಲಿಯರ್ ಆಗಿ ಮಾಡಿ. ಬಮ್ಮ ಇಲ್ಲಿ ನಾನು ಅಮ್ಮ ಅಮ್ಮ ನೀನು ನಿಂತ್ಕೊ. ಶಿವಲಿಂಗಣ್ಣ ಎಲ್ಲಿ?
ಸ್ನೇಹಿತರೆ ನೋಡಿ, ಸ್ಟೇಷನ್ ಅಲ್ಲಿ ಯಾವ್ದೋ ಒಂದ್ ಕಂಪ್ಲೇಂಟ್ ಅಂತ ಕರ್ಕೊಂಡ್ ಬಂದು ಪೊಲೀಸ್ನವರೇನೆ ಈ ರೀತಿ ದೌರ್ಜನ್ಯ ಮಾಡಿ ಒಂದು ಹೆಣ್ಮಕ್ಳು ಹೊಡಿತಾರೆ ಅಂತಂದ್ರೆ Mandya police station ಅಲ್ಲಿ ಗೂಂಡಾಗಿರಿ ನಡೀತಾ ಇದೆ.
ಮಾತಾಡಲ್ಲ ಬಾಬಾ, ಮಾತಾಡೋಣ ನಡೀರಿ, ಬನ್ನಿ ಫಸ್ಟ್. ಇದು ಮೀಡಿಯಾಗೋಸ್ಕರ
ಹೆಣ್ಮಕ್ಳುಗಳಿಗೆ ರಕ್ಷಣೆ ಕೊಡೋ ಕೆಲಸ ನಡೀತಾ ಇಲ್ಲ, ಗೂಂಡಾಗಿರಿ ನಡೀತಾ ಇದೆ.
ಎಲ್ಲರೂ ಮಾತಾಡೋಣ ನಡೀರಿ, ಎಲ್ಲರೂ ಮಾತಾಡೋಣ.
ಇದ್ರ ವಿರುದ್ಧ ಮಾತ್ರ ಸುಮ್ನೆ ಬಿಡೋದಿಲ್ಲ, ನಾವು ಖಂಡಿತವಾಗ್ಲೂ ಇದ್ ಮಾಡೇ ಮಾಡ್ತೀವಿ.
ಅದು ಇಡೀ ಸಮಾಜನೇ ತಲೆ ತಗ್ಸೋ ಕೆಲಸ ಆಗಿದೆ ಈಗ. ಆಯ್ತು, ಫಸ್ಟ್ ಅವಳಿಗೆ ಡಾಕ್ಟರ್ ಟ್ರೀಟ್ಮೆಂಟ್ ಆಗಬೇಕು, ಆಮೇಲೆ ಕಾನೂನು ಕ್ರಮ ಏನೆಲ್ಲ ಇದೆ ಎಲ್ಲದಕ್ಕೂ ಅವಕಾಶ ಆಗಬೇಕಾಗತ್ತೆ. ಮುಂದಿನ ವಿಷಯ ಹೋರಾಟ ಮುಂದೆ ಮಾಡೋಣ ನಡೀರಿ.
ಹತ್ಕೊಳ್ಳಿ ಅಮ್ಮ ನೀವು.
ಈಗ ಆಯ್ತು ನಡೀರಿ. ಯಾರು ಕಂಪ್ಲೇಂಟ್ ಕೊಡೋ ವಿಷಯ ಜವಾಬ್ದಾರಿ ತಗೋಬೇಕು, ಅದನ್ನ ತಗೊಳ್ಳಿ.
ಮೇಡಮ್, ಕಂಪ್ಲೇಂಟ್ ತಗೊಳ್ಳಿಲ್ಲ PCR ಹಾಕೋಣ, ಅದೆಲ್ಲ ಬೇಡ.
ಸರ್ ಹೇಳ್ಬಿಟ್ಟಿದ್ದಾರೆ. ಇಲ್ಲ ಇಲ್ಲ ರೀ ರೇ ರೇ ರೇ, ಅವರೇ ಹೇಳ್ತಾ ಇದ್ದಾರೆ ಕಂಪ್ಲೇಂಟ್ ಕೊಡಿ ಅಂತ.
ತಗೊಳ್ಳಿ, ತಗೊಳ್ಳಿಲ್ಲ ಅಂದ್ರೆ PCR ಹಾಕೋಣ, ಅದ್ರ ಬಗ್ಗೆ ಮಾತೇ
ಬರೀರಿ, ಅದ್ ಯಾಕೆ ಬರೀಬೇಕು
ಬರ್ದೇ ಕೊಡಿ ಅಂತ
ಬೇಡ.
ಅದು ನೀಟಾಗಿ.
ಕೇಳ್ತಾ ಇದಾರೆ, ಅವ್ರ ಮೇಲೆ ಹೇಳ್ಬಿಡಿ, ನಮ್ಮ ಪೊಲೀಸ್ ಹತ್ರ ಕೊಡಿ ಅಂತ.
ನಡೀರಿ
ತಗೊಳ್ಳಿ, ತಗೊಳ್ಳಿ.
ಅದೇ ಕಂಪ್ಲೇಂಟ್ ಬರ್ಕೊಡಿ ಅಂತ
ಅಮ್ಮ, ಅಮ್ಮ ಏನ್
ಅವ್ರು ಇವತ್ತೇ ಸಸ್ಪೆಂಡ್
ನಾವು
ಗೊತ್ತಾ, ನಿಧಾನಕ್ಕೆ ನೀವೇ ಎತ್ತ ಆ ಕಡೆ ಹೋಗ್ಬಿಡಿ, ಅವ್ರನ್ನ
ಆಗ್ಬೇಕು.
ಆ ಥರ ಆದ್ರೆ ಇಸ್ವಾ
ಕಂಪ್ಲೇಂಟ್
ಮುಟ್ಟಕ್ ಆಗ್ತಾ ಇಲ್ಲ.
ನಾನು ತಗೊಳ್ತೀನಿ ಅಂತ ಅವರೇ ಹೇಳ್ತಾವ್ರೆ, ಈಗಲೇ ಕೊಡಿ ಅಂತ.
ಕೊಡೋಣ, ಮಾಡೋಣ ಸರ್, ಅದ್ರಲ್ಲೇನಿಲ್ಲ. ಹಾಕ್ಲಿ ಹಾಕ್ಲಿ ಸರ್, ತಗೊಳ್ಳಿ.
ಸಸ್ಪೆಂಡ್ ಮಾಡಿದ್ರೆ 3 ತಿಂಗಳಾದ್ರೂ ಆಗ್ಬರ್ತಾನೆ, ಪನಿಷ್ಮೆಂಟ್ ಆಗ್ಬೇಕು.
ಅಲ್ಲ ಸರ್, ಮನುಷ್ಯತ್ವ ಇಲ್ಲ ಸರ್. ಒಂದ್ ಹೆಣ್ಣು ಅನ್ನೋದು ನೋಡಿದ್ರೆ ಹಿಂಗ್ ಹೊಡೆದಿದ್ರಲ್ಲ, ಇಷ್ಟೊತ್ತಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಬರ ಏನ್ ರೈಟ್ಸ್ ಇದೆ ಸರ್ ಅವರಿಗೆ?
ಇವ್ರು ಮಾತಾಡ್ತಾ ಇದ್ದಾರೆ.
ಯಾರು ಈಗ ಕಂಪ್ಲೇಂಟೇ ಕೊಟ್ಟಿಲ್ಲ.
ರೈಟ್ಸ್ ಕೊಟ್ಟವ್ರು ಯಾರು?
ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಇಲ್ಲಿ ನೋಡಿ ಪಲ್ಲವಿ ಮಾತಾಡಿ.
ಸ್ಟೇಷನ್ ಕರ್ಕೊಬರ ರೈಟ್ಸ್ ಕೊಟ್ಟವ್ರು ಯಾರು ಅವರಿಗೆ?
ಹಿಂದೆಗಡೆ ಗಾಡಿ
ಮಾತಾಡ ಹೋಗೀಗ ಈಗ ಬಸ್ ಕಂಪ್ಲೇಂಟ್.
ಇಲ್ಲ, ಮಾತಾಡೋದೈತೆ, ನಡೀರಿ ಮೇಡಮ್.
ಅಕ್ಕ, ಹಿಂದೆಗಡೆ ಗಾಡಿನಲ್ಲಿ ಹೋಗೋದು ಆಗಲ್ಲ.
ಫಸ್ಟ್ MLC ಆಗ್ಲಿ, ನಡೀರಿ. ಪಲ್ಲವಿ, ಒಂದು ಆಟ ಕೊಟ್ಬಿಡಕ್ಕರ್ಗೆ.
ಹಿಂದೆಗಡೆ ಗಾಡಿಲಿ ನಾವು ಬರ್ತೀವಿ ಅಮ್ಮ,
ಅಯ್ಯ ಕತೆ,
ಇಲ್ಲ, ಗಾಡಿ ಇದಾವೆ,
ನಮ್ಗೇನ್ ಆಟ ಬೇಡ, ನಾವು
ನಾವ್
ಬರ್ತೀವಿ ನಾವು.
ಬರ್ತೀವಿ, ಹೋಗ್ರಿ.
ಆ ಥರದವ್ರವ, ಆ ಥರ ನಡೀರಿ.
ನೀವ್ ಕರ್ಕೊಂಡು ಹೋಗ್ರಿ ಆಟೋದಲ್ಲಿ,
ಇಲ್ಲ, ನಡೀರಿ ಅಂತ ಬರ್ತೀವಿ ನಾವು, ನಡೀರಿ.
ನಾವ್ ಹಿಂದೆಗಡೆ ಬರ್ತೀವಿ, ನೀವು ನಡೀರಿ.
ಇಲ್ಲಮ್ಮ, ಎಡಗಡೆ ಕೈ ಬೋನ್ ತೊಂದರೆ ಆಗಿದೆ.